ಎಲ್ಲರಿಗೂ ನನ್ನ ನಮಸ್ಕಾರಗಳು. ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 8th Maths 8ನೇ ತರಗತಿ, ಶೀರ್ಷಿಕೆ 1, ಕಲಿಕಾ ಫಲ 1, ಚಟುವಟಿಕೆ 1.3, 1.4 ಮತ್ತು 1.5. ಈ ಚಟುವಟಿಕೆಗಳಿಗಾಗಲೇ 1.1 ಮತ್ತು 1.2 ಚಟುವಟಿಕೆಗಳ ಮೊದಲನೇ ವಿಡಿಯೋವನ್ನು ನಾನು ಈಗಾಗಲೇ ಮಾಡಿದ್ದೇನೆ. ಇದು ಎರಡನೇ ವಿಡಿಯೋ ಆಗಿದ್ದು 8ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ 1.3, 1.4 ಮತ್ತು 1.5 ಅನ್ನುವಂಥದ್ದು. ಇದಕ್ಕಿಂತ ಮುಂಚಿತವಾಗಿ ನಾನು ಇಲ್ಲಿ ಕೆಳಗಡೆ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಂತ ಇರುತ್ತೆ. ಆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಈ ಒಂದು ಕಲಿಕೆಗೆ ಸಂಬಂಧಪಟ್ಟಿರುವಂತಹ, ಅಂದ್ರೆ ಈ ಭಾಜ್ಯತೆ ನಿಯಮಗಳಿಗೆ ಸಂಬಂಧಪಟ್ಟಿರುವಂತಹ ಮತ್ತೊಂದು ವಿಡಿಯೋ ಲಿಂಕ್ ಅನ್ನು ಕೂಡ ನಾನು ಕೊಟ್ಟಿರ್ತೇನೆ. ಸಂಪೂರ್ಣವಾಗಿರ್ತಕ್ಕಂಥ ಆ ಒಂದು ಭಾಜ್ಯತೆ ನಿಯಮಗಳ ಎಲ್ಲ ನಿಯಮಗಳು ಆ ಒಂದು ವಿಡಿಯೋಲ್ಲಿ ಸಂಪೂರ್ಣವಾಗಿ ಸಿಗುತ್ತವೆ. ಹಾಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹೋಗೋದ್ರ ಮೂಲಕ ಅಲ್ಲಿ ವಿಡಿಯೋ ಲಿಂಕ್ ಅನ್ನು ಕೊಟ್ಟಿರ್ತೇನೆ. ಆ ವಿಡಿಯೋ ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು 2 ಭಾಜ್ಯತೆ ನಿಯಮಗಳು 2, 3, 4, 5 ಮತ್ತೆ 6, ಅದೇ ರೀತಿ 7 ಕೂಡ ಇದೆ, 8, 9, 10 ಮತ್ತು 11ರವರೆಗಿನ ಎಲ್ಲ ಭಾಜ್ಯತೆ ನಿಯಮಗಳು ಕೂಡ ಈ ವಿಡಿಯೋ ಲಿಂಕ್ ಅಲ್ಲಿ ಸಿಗುತ್ತೆ. ಹಾಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಈ ವಿಡಿಯೋ ಲಿಂಕ್ ಅನ್ನು ಕೊಟ್ಟಿರ್ತೇನೆ. ಒಂದ್ಸಲ ಈ ವಿಡಿಯೋ ನೋಡಿದ ನಂತರ ಮತ್ತೆ ವಾಪಸ್ ಬಂದು ಈ ಚಟುವಟಿಕೆಯನ್ನು ನೋಡಿ, ಬಹಳಷ್ಟು ಸರಳವಾಗುತ್ತೆ ಅನ್ನುವ ಮಾತನ್ನ ಹೇಳುತ್ತಾ ಈಗ ಚಟುವಟಿಕೆ 1.3 ಅನ್ನ ಪ್ರಾರಂಭಿಸೋಣ. ಈಗ ನಾವು 6ರಿಂದ ಭಾಜ್ಯತೆ ನಿಯಮವನ್ನು ತಿಳಿಯೋಣ. ಕೆಳಗಿನ ಕೋಷ್ಟಕವನ್ನು ಭರ್ತಿ ಮಾಡಿ ಮತ್ತು 6ರ ಭಾಜ್ಯತೆ ನಿಯಮವನ್ನ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಈಗ ನಮಗೆ ಈ ಚಟುವಟಿಕೆಯನ್ನ ಅಂದ್ರೆ 1.3 ಚಟುವಟಿಕೆ ತಾವು ದಯವಿಟ್ಟು ಈ ವಿಡಿಯೋವನ್ನ ನೋಡಿ ಅಂತ ಹೇಳುತ್ತಾ ಈಗ ಆರನೇ ಒಂದು ಚಟುವಟಿಕೆ 1.3, ಇದು ಚಟುವಟಿಕೆ 1.3 ಅನ್ನು ನೋಡ್ತಾ ಹೋಗೋಣ. 6ರ ಅಪವರ್ತ್ಯಗಳನ್ನ ಬರೆಯಿರಿ ಅಂತ ಹೇಳಿದ್ದಾರೆ. ಇಲ್ಲ 6ರ ಅಪವರ್ತ್ಯಗಳನ್ನ ಬರೆದ ನಂತರ ಅಂಕಿಗಳ ಮೊತ್ತವನ್ನ ಕಂಡಿಡ್ರಿ, ಅದು 3ರಿಂದ ಭಾಗವಾಗುವುದೇ, ಹಾಗಾಗಿ ಆ ತೆಗೆದುಕೊಂಡಿರುವ ಸಂಖ್ಯೆ ಸಮಸಂಖ್ಯೆಯೇ ಅಥವಾ ಬೇರೆನೇ ಅಂತ ಕೇಳ್ತಕ್ಕಂಥ ಪ್ರಶ್ನೆ ಇದೆ. ಇಲ್ಲಿ ಉದಾಹರಣೆಯಾಗಿ ಒಂದು ತೆಗೆದುಕೊಂಡಿದ್ದರೆ 6ರ ಅಪವರ್ತ್ಯಗಳಿರೋದ್ರಿಂದ ಇವೆಲ್ಲ 6 ಅಂತ ತೆಗೆದುಕೊಂಡು ಇಲ್ಲಿ ಒಂದು 42ರಿಂದ ಗುಣಿಸಿದ್ದಾರೆ, 252 ಅಂತ ಬಂದಿದೆ. 2 + 5 + 2 ಇವೆಲ್ಲವನ್ನ ಕೂಡಿಸಿದಾಗ 9 ಆಗಿದೆ. ಇದು 3ರಿಂದ ಭಾಗವಾಗುವುದೇ. 3ರ ಭಾಜ್ಯತೆ ನಿಯಮ ಏನಿದೆ? ಯಾವುದೇ ಒಂದು ಸಂಖ್ಯೆಯ ಎಲ್ಲ ಅಂಕಿಗಳ ಮೊತ್ತ 3ರಿಂದ ಭಾಗವಾದರೆ ಇಡೀ ಸಂಖ್ಯೆ 3ರಿಂದ ಭಾಗವಾಗುತ್ತದೆ. ಹಾಗಾಗಿ ಇದನ್ನು ಹೌದು ಅಂತ ಬರೆಯಲಾಗಿದೆ. ಸಮಸಂಖ್ಯೆಯೇ ಹೌದು, 252 ಸಮಸಂಖ್ಯೆಯಾಗಿದೆ. ಅದೇ ರೀತಿ ಎರಡನೇ ಸಂಖ್ಯೆ 6 × 24, ಈ 24 ಮತ್ತು 6 ಅನ್ನ ಗುಣಿಸಿದಾಗ 144 ಆಗಿದೆ. ಈ 144 1 + 4 + 4 ಅಂದ್ರೆ ಇದು 9, 9 3ರಿಂದ ಭಾಗ ಹೋಗುತ್ತದೆ. ಹಾಗಾದ್ರೆ ಇದು ಕೂಡ 3ರಿಂದ ಭಾಗವಾಗುವುದೇ ಹೌದು. ಸಮಸಂಖ್ಯೆ ಅಂದ್ರೆ ಇದು ಕೂಡ ಸಮಸಂಖ್ಯೆದ 144. ಅದೇ ರೀತಿ 58 ತೆಗೆದುಕೊಂಡಿದ್ದೀನಿ. 58 ಇಂಟು 6 ಗುಣಿಸಿದಾಗ 348 ಆಗುತ್ತೆ. 3 + 4 + 8 ಅಂದ್ರೆ 15 ಆಗಿದೆ. 15 ಇದು 3ರಿಂದ ಭಾಗವಾಗುತ್ತದೆ. 15 ಯಾವಾಗ 3ರಿಂದ ಭಾಗ ಹೋಗುತ್ತೆಯೋ ಅದು 348ಕ್ಕೂ ಕೂಡ 3ರಿಂದ ಭಾಗವಾಗುತ್ತೆ ಅಂತ. ಹಾಗಾದ್ರೆ ಇದು ಸಮಸಂಖ್ಯೆಯೇ? ಹೌದು, 348 ಅನ್ನುವುದು ಕೂಡ ಸಮಸಂಖ್ಯೆನೇ ಆಗಿದೆ. ಅದೇ ರೀತಿ 6 ಇಂಟು 125 ಅಂದ್ರೆ ಇದು 750 ಅನ್ನುವಂಥದ್ದು. ಗುಣಾಕಾರ ಮಾಡಿದಾಗ 750 ಅನ್ನುವಂಥದ್ದು 7 + 5 + 0 ಅನ್ನು ಕೂಡಿಸಿದಾಗ 12 ಆಗಿದೆ. 12 ಅನ್ನೋದು ಇದು 3ರಿಂದ ಭಾಗ ಹೋಗುತ್ತದೆ, ಹೌದು ಹೋಗುತ್ತದೆ. ಮತ್ತು ಇದು ಸಮಸಂಖ್ಯೆಯೇ? ಹೌದು, ಸಮಸಂಖ್ಯೆ ಅನ್ನುವಂಥದ್ದು. ಈ ಕಡೆ ಮತ್ತೆ ಬಲಗಡೆ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. 6367 ಮತ್ತು 79344 ಯಾವುದು 6ರಿಂದ ಭಾಗವಾಗುತ್ತದೆ ಎಂದು 6ರಿಂದ ಭಾಜ್ಯತೆ ನಿಯಮ ಅನ್ವಯಿಸಿ ಪರೀಕ್ಷಿಸಿ. 6397 6 + 3 + 6 + 7 22, ಇದು 3ರಿಂದ ಭಾಗವಾಗುವುದಿಲ್ಲ. ಇದು 3ರಿಂದ ಭಾಗವಾಗುವುದಿಲ್ಲ ಮತ್ತು ಇದು ಬೆಸ ಸಂಖ್ಯೆಯಾಗಿದೆ ಅಂತಕ್ಕಂಥದ್ದು. ಇದು ಯಾವ ಸಂಖ್ಯೆ ಇದೆ? ಇದು 6367 ಬೆಸ ಸಂಖ್ಯೆಯಾಗಿದೆ. ಇಲ್ಲೆಲ್ಲ ಹೌದು ಹೌದು ಇದೆ ನೋಡಿ, ಇವೆಲ್ಲ ಹೌದು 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 ಇದೆ. ಆದರೆ ಇದು 3ರಿಂದನೂ ಭಾಗವಾಗುವುದಿಲ್ಲ ಮತ್ತು ಬೆಸ ಸಂಖ್ಯೆನೂ ಇದು ಸಮಸಂಖ್ಯೆನೂ ಆಗಿಲ್ಲ, ಇದು ಬೆಸ ಸಂಖ್ಯೆಯಾಗಿದೆ. ಮತ್ತೆ ಕೆಳಗಡೆ ಇನ್ನೊಂದಿದೆ, 79344 7 + 9 + 3 + 4 + 4 ಮೊತ್ತ 27 ಇದೆ. ಇದು 3ರಿಂದ ಭಾಗವಾಗುತ್ತದೆ. ಇದು ಕೊಟ್ಟಿರುವ ಸಂಖ್ಯೆ ಸಮಸಂಖ್ಯೆಯಾಗಿದೆ. ನೋಡಿ, ನಾವು ಕೊಟ್ಟಿರುವ ಸಂಖ್ಯೆಯ ಮೊತ್ತವು 3ರಿಂದ ಭಾಗವಾಗಿ ಅದು ಸಮಸಂಖ್ಯೆಯಾದರೆ ಅದು 6ರಿಂದ ಭಾಗವಾಗುತ್ತದೆ. ಕೊಟ್ಟಿರುವ ಸಂಖ್ಯೆಯು ಆ ಸಂಖ್ಯೆಯ ಅಂಕಿಗಳ ಮೊತ್ತ 3ರಿಂದ ಭಾಗ ಹೋಗುವುದಿಲ್ಲ ಮತ್ತು ಕೊಟ್ಟಿರುವ ಸಂಖ್ಯೆ ಬೆಸ ಸಂಖ್ಯೆಯಾಗಿದ್ದರೆ ಅದು 6ರ ಅಪವರ್ತನ ಅಥವಾ 6ರಿಂದ ಒಂದು ಭಾಗವನ್ನ ಹೋಗುವುದಿಲ್ಲ, ನಿಶೇಷವಾಗಿ ಭಾಗ ಹೋಗುವುದಿಲ್ಲ, ಅಂದ್ರೆ ಅದು 6ರ ಅಪವರ್ತೆ ಆಗಿರುವುದಿಲ್ಲ ಅಂತ. ದೇರ್ಫೋರ್ ಈಗ ಇಲ್ಲಿ ಬಿಟ್ಟ ಸ್ಥಳವನ್ನು ಕೊಟ್ಟಿದ್ದಾರೆ. ಆದ್ರಿಂದ ಒಂದು ಸಂಖ್ಯೆಯು ಸಮ ಸಂಖ್ಯೆಯಾಗಿದ್ದರೆ, ಬಿಟ್ಟ ಸ್ಥಳವನ್ನು ಕೊಟ್ಟಿದ್ದಾರೆ, ಸಮ ತುಂಬಬೇಕಾ ಬೆಸ. ಒಂದು ಸಂಖ್ಯೆಯು ಸಮ ಸಂಖ್ಯೆಯಾಗಿದ್ದರೆ ಮತ್ತು ಅದರ ಅಂಕಿಗಳ ಮೊತ್ತ 3ರಿಂದ ಭಾಗವಾದರೆ ಸಮಸಂಖ್ಯೆಯಾಗಿರಬೇಕು, ಒಂದು ಸಂಖ್ಯೆ ಸಮಸಂಖ್ಯೆಯಾಗಿರಬೇಕು ಮತ್ತು ಅದರ ಅಂಕಿಗಳ ಮೊತ್ತ 3ರಿಂದ ಭಾಗವಾದರೆ ಆಗ ಆ ಸಂಖ್ಯೆಯು 6ರಿಂದ ಭಾಗವಾಗುತ್ತದೆ. ಇದು ಭಾಜ್ಯತೆ, 6ರ ಭಾಜ್ಯತೆ ನಿಯಮ. 6ರ ಭಾಜ್ಯತೆ ನಿಯಮ ಏನು ಹೇಳುತ್ತೆ? ಒಂದು ಸಂಖ್ಯೆಯು ಸಮಸಂಖ್ಯೆಯಾಗಿದ್ದರೆ ಮತ್ತು ಅದರ ಅಂಕಿಗಳ ಮೊತ್ತ 3ರಿಂದ ಭಾಗವಾದರೆ ಆ ಇಡೀ ಸಂಖ್ಯೆ 6ರಿಂದ ಭಾಗವಾಗುತ್ತದೆ. ಹೀಗಾಗಿ ಇದು 6ರ ಭಾಜ್ಯತೆಯ ನಿಯಮ. 1.3 ಚಟುವಟಿಕೆಯಲ್ಲಿ ಈಗ ಕಂಪ್ಲೀಟ್ ಆಗಿದೆ. ಮುಂದಿನ ಚಟುವಟಿಕೆ ಇದು 1.4 ಅನ್ನುವಂಥದ್ದು 11ರ ಭಾಜ್ಯತೆಯ ನಿಯಮವನ್ನ ಇದೆ. ಇದನ್ನ ನೋಡೋಣ. ಈ 11ರ ಭಾಜ್ಯತೆಯ ನಿಯಮದಲ್ಲಿ 11ರ ಅಪವರ್ತ್ಯಗಳನ್ನು ಬರೆಯಿರಿ. 11 ಇಂಟು 11 121, ಈ ಎಲ್ಲ ಸಂಖ್ಯೆಗಳನ್ನ ತೆಗೆದುಕೊಂಡು ಗುಣಾಕಾರವನ್ನು ಈಗಾಗಲೇ ಇಲ್ಲಿ ಮಾಡಿ ರೆಡಿ ಇಟ್ಟಿದ್ದೇನೆ. 680. ನೀವು ಯಾವುದೇ ಸಂಖ್ಯೆಯನ್ನು ತೆಗೆದುಕೊಳ್ಳಿ. ನಾನು 28 ತೆಗೆದುಕೊಂಡಿದ್ದೀನಿ, 317 ತೆಗೆದುಕೊಂಡಿದ್ದೀನಿ, 98 ತೆಗೆದುಕೊಂಡಿದ್ದೀನಿ, ಬೇರೆ ಬೇರೆ ಸಂಖ್ಯೆಗಳನ್ನು ಕೂಡ ತಾವು ತೆಗೆದುಕೊಂಡು ನೋಡಿ. ಇಲ್ಲಿ ಬೆಸ ಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ, ಬೆಸ ಅಂದ್ರೆ ಯಾವುದು? ಇದು ಒಂದನೇ ಸಂಖ್ಯೆ, ಇದು ಎರಡನೇ ಸಂಖ್ಯೆ, ಇದು ಒಂದನೇ. ಅಂದ್ರೆ ಬೆಸ ಸ್ಥಾನದಲ್ಲಿ ಯಾವ್ಯಾವು ಅಂತಕ್ಕಂಥ ಇದರ ಗುಣಾಕಾರ ಮಾಡೋದು ಬಂದಾಗ ಇದು ಬೆಸ ಸಂಖ್ಯೆಯ ಸ್ಥಾನದಲ್ಲಿರುವ ಅಂಕಿಗಳು. ಅಂದ್ರೆ 1 + 1 2. ಸಮ ಸಂಖ್ಯೆಯ ಸ್ಥಾನದಲ್ಲಿರುವಂತ ಇದು 1, ಇದು 2, ಇದು 3. ಇವುಗಳಿಗೆ ಹೆಂಗ್ ಹಾಕೋಬೇಕು ನಾವು? 1, ಇದು ಎರಡನೇ ಅಂಕಿ, ಇದು ಮೂರನೇ ಅಂಕಿ, ಇದು ನಾಲ್ಕನೇ ಅಂಕಿ. ಬೆಸ ಸ್ಥಾನದಲ್ಲಿರುವ ಅಂಕಿಗಳು ಯಾವ್ಯಾವ ಇಲ್ಲಿ? 6 ಮತ್ತು 1 ಕೂಡಿಸಿದಾಗ 7. ಸಮಸ್ಥಾನದಲ್ಲಿರುವ ಅಂಕಿಗಳು ಯಾವುದು ಅಂದ್ರೆ ಇದು 9 ಮತ್ತು 9. 9 + 9 18, 6 1 7. ಇವುಗಳ ವ್ಯತ್ಯಾಸ, ಎ ಮತ್ತು ಬಿ ಗಳ ವ್ಯತ್ಯಾಸ 18 - 7 ಅಂದ್ರೆ 11. ಇಲ್ಲಿ ಏನಾಗಿದೆ? 1 + 1 2. ಇಲ್ಲಿ ಕೇವಲ 2 ಒಂದೇ ಇದೆ, ಇಲ್ಲಿ ಏನು ಇಲ್ಲ ಅಂದ್ರ ನಾವು 2 ಅಂತಕ್ಕಂಥ ತಿಳ್ಕೊಳ್ತೀವಿ. ಹಾಗಾಗಿ 2 ಅಂತಕ್ಕಂಥದನ್ನ ಹಾಗೆ ಇಡಲಾಗಿದೆ. 2ರಲ್ಲಿ 2 ಕಳೆದಾಗ 0. ವ್ಯತ್ಯಾಸ ಏನ್ ಬರ್ತಾ ಇದೆ? ಒಂದ್ಸಲ 0 ಬರ್ತಾ ಇದೆ, ಒಂದ್ಸಲ 11 ಬರ್ತಾ ಇದೆ. ಹಾಗಾಗಿ ಎ ಮತ್ತು ಬಿ ಗಳ ವ್ಯತ್ಯಾಸ 0 ಆಗಿದೆ ಅಥವಾ 11ರ ಅಪವರ್ತ್ಯ ಆಗಿದೆ ಅಂತ ಕೇಳಿದ್ದಾರೆ. 0 ಆಗಿದೆಯೇ ಅಥವಾ 11ರ ಅಪವರ್ತ್ಯ ಆಗಿದೆ? 11ರ ಅಪವರ್ತ್ಯ ಆಗಿದೆ. ಅದೇ ರೀತಿ 28ರಿಂದ ಗುಣಿಸಿದ 308 ಬಂದಿದೆ. ಬೆಸ ಸಂಖ್ಯೆಗಳಂದ್ರೆ ಇದು ಒಂದನೇ ಸಂಖ್ಯೆ ಮತ್ತು ಮೂರನೇ ಸಂಖ್ಯೆಗಳು ಬೆಸ ಸಂಖ್ಯೆ ಆಗಿರ್ತವೆ. 3 + 8 = 11. ಸಮಸ್ಥಾನದಲ್ಲಿರುವ ಅಂಕಿಗಳು ಕೇವಲ 0 ಇದೆ. 0 ಅಂದ್ರೆ 11ರಲ್ಲಿ 0 ಕಳೆದಾಗ ಬಂದಿರುವಂತಹ ಉತ್ತರ 11. ಇದು 11ರ ಅಪವರ್ತ್ಯವಾಗಿದೆ. ಮತ್ತೆ ಇಲ್ಲಿ 317 ಅಂದ್ರೆ ಬೆಸ ಸ್ಥಾನದಲ್ಲಿರುವ ಅಂಕಿಗಳು 3 ಮತ್ತು 8 ಇದೆ. 3 8 ಕೂಡಿಸಿದಾಗ 11 ಆಗಿದೆ. ಸಮಸ್ಥಾನದಲ್ಲಿರುವ ಅಂಕಿಗಳು 4 7 ಇದೆ. 4 + 7 ಕೂಡಿಸಿದಾಗ ಉತ್ತರ 11 ಬಂದಿದೆ. ಹಾಗಾಗಿ 11 - 11 ಅಂದ್ರೆ ಎ ಮತ್ತು ಬಿ ಗಳ ವ್ಯತ್ಯಾಸ 0. ಇದು 0 ಆಗಿದೆ ಅಥವಾ 11ರ ಅಪವರ್ತ್ಯ. ಎರಡು ರೀತಿ ಕೇಳಿದ್ರೆ ಎ ಮತ್ತು ಬಿ ಗಳ ವ್ಯತ್ಯಾಸ 0 ಆಗಿದೆ ಅಥವಾ 11ರ ಅಪವರ್ತ್ಯ ಆಗಿದೆ ಅಂತ ಕೇಳಿದ್ದಾರೆ. ಹಾಗಾಗಿ ಇದು 0 ಆಗಿದೆ. ನೆಕ್ಸ್ಟ್ 98 ಅನ್ನು ತೆಗೆದುಕೊಂಡಾಗ 1078 ಇದೆ. ಬೆಸ ಸ್ಥಾನದಲ್ಲಿರುವ ಅಂಕಿಗಳು 1 ಮತ್ತು 7 ಇದೆ. 1 + 7 ಕೂಡಿಸಿದಾಗ 8. ಸಮಸ್ಥಾನದಲ್ಲಿರುವ ಅಂಕಿಗಳು 0 8 ಇದೆ. ಹಾಗೆ 0 + 8 ಕೂಡಿಸಿದಾಗ 8. ಅವುಗಳ ವ್ಯತ್ಯಾಸ ಎ ಮತ್ತು ಬಿ ಗಳ ವ್ಯತ್ಯಾಸ 8 - 8 ಅಂದ್ರೆ 0. ಇಲ್ಲಿರುವಂತದ್ದು ಎ ಮತ್ತು ಬಿ ಗಳ ವ್ಯತ್ಯಾಸ 0 ಅಥವಾ 11ರ ಅಪವರ್ತ್ಯ ಆಗಿದೆ. ಹೌದು, 0 ಆಗಿದೆ. ಹಾಗಾಗಿ ಈಗ 11ರ ಭಾಜ್ಯತೆ ನಿಯಮ ಬರ್ತಾ ಇದೆ ನೋಡಿ. ಒಂದು ಸಂಖ್ಯೆಯು 11ರಿಂದ ಭಾಗವಾಗಬೇಕಾದ್ರೆ, ಒಂದು ಸಂಖ್ಯೆಯು 11ರಿಂದ ಭಾಗವಾಗಬೇಕಾದ್ರೆ ಆ ಸಂಖ್ಯೆಯ ಬೆಸಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ ಮತ್ತು ಸಮಸ್ಥಾನದಲ್ಲಿರುವ ಅಂಕಿಗಳ ಮೊತ್ತದ ವ್ಯತ್ಯಾಸವು 0 ಅಥವಾ 11 ಆಗಿರುತ್ತದೆ. 11 ಅಥವಾ 11ರ ಅಪವರ್ತ್ಯ ಆಗಿರುತ್ತದೆ. 11 ಅಥವಾ 11ರ ಅಪವರ್ತ್ಯ ಆಗಿರುತ್ತದೆ. 11ರ ಅಪವರ್ತ್ಯ ಅನ್ನುವಂಥದ್ದನ್ನ ಇಲ್ಲಿ ಬರೀಬೇಕು ನಾವು. ಹೀಗಾಗಿ ನಮಗೆ ಸಿಕ್ಕಿರುವಂತಹ ಈ ಒಂದು ನಿಯಮ 11ರ ಭಾಜ್ಯತೆ ನಿಯಮ. ಆ ಸಂಖ್ಯೆಯ ಬೆಸಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ ಮತ್ತು ಸಮಸ್ಥಾನದಲ್ಲಿರುವ ಅಂಕಿಗಳ ಮೊತ್ತವು ಅವುಗಳ ವ್ಯತ್ಯಾಸ 0 ಅಥವಾ 11 ಅಥವಾ 11ರ ಅಪವರ್ತ್ಯವಾದರೆ ಆ ಸಂಖ್ಯೆಯು 11ರಿಂದ ಭಾಗವಾಗುತ್ತದೆ ಅನ್ನುವಂಥದ್ದು. ಈಗ ಮತ್ತೆ ಇಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. 6182 ಮತ್ತು 8261 ಇವುಗಳಲ್ಲಿ ಯಾವ ಸಂಖ್ಯೆಯು 11ರಿಂದ ಭಾಗವಾಗುತ್ತದೆ ಎಂಬುದನ್ನು ಭಾಜ್ಯತೆ ನಿಯಮವನ್ನು ಅನ್ವಯಿಸಿ ಕಂಡುಹಿಡಿರಿ. ಈಗ ಮೊದಲನೇ ಸಂಖ್ಯೆಯನ್ನು ತೆಗೆದುಕೊಂಡಿದ್ದೀನಿ, 6182. ಇದರಲ್ಲಿ ಬೆಸಸ್ಥಾನದಲ್ಲಿರುವ ಅಂಕಿ 6 + 8 ಅಂದ್ರೆ 14, ಸಮಸ್ಥಾನದಲ್ಲಿರುವ ಅಂಕಿ ಅಂದ್ರೆ 1 + 2 ಅಂದ್ರೆ 3. ಇಲ್ಲಿ ಸಮಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ ಅಂತ ತಾವು ಸ್ಥಳದ ಕಡಿಮೆ ಇರುವ ಪ್ರಯುಕ್ತವಾಗಿ ನಾವು ಒಂದು ಕಂಪ್ಲೀಟ್ ಬರ್ದೀನಿ. ಬೆಸಸ್ಥಾನದ ಅಂಕಿಗಳ ಮೊತ್ತ ಅಂತ ಬರ್ದೀನಿ. ಇದು ಸಮಸ್ಥಾನದ ಅಂಕಿಗಳ ಮೊತ್ತ ಬರೋದು 1 + 2 ಅಂದ್ರೆ 3. ಅವುಗಳ ವ್ಯತ್ಯಾಸ ಅಂದ್ರೆ ಇದು ಬೆಸಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ ಮತ್ತು ಸಮಸ್ಥಾನದಲ್ಲಿರುವ ಅಂಕಿಗಳ ಮೊತ್ತದ ವ್ಯತ್ಯಾಸ ಅಂದ್ರೆ ಅವುಗಳ ವ್ಯತ್ಯಾಸ 14 - 3 ಅಂದ್ರೆ 11 ಆಗಿದೆ. ಹಾಗಾಗಿ ಇದು 11ರಿಂದ ಭಾಗವಾಗುತ್ತದೆ ಅಂದ್ರೆ ಹೌದು ಅಂತ ಉತ್ತರವನ್ನ ಬರೆದಿದ್ದೇನೆ. 11ರಿಂದ ಅನ್ವಯಿಸಿ ಕಂಡು ಹಿಡಿಯಿರಿ ಅಂತ ಹೇಳಿದ್ರು. ಅದೇ ರೀತಿ ಎರಡನೇ ಪ್ರಶ್ನೆ 8261ರಲ್ಲಿ ಬೆಸಸ್ಥಾನದ ಅಂಕಿಗಳ ಮೊತ್ತ ಅಂದ್ರೆ ಇಲ್ಲಿ 8 ಮತ್ತು 6 ಇದೆ. 8 ಮತ್ತು 6ರ ಮೊತ್ತ ಸೇಮ್ 14 ಇದೆ. 2 ಮತ್ತು 1 ಇದೆ. ಇಲ್ಲಿ 2 ಮತ್ತು 1ರ ಮೊತ್ತ ಮತ್ತೆ ಸಮಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ 3 ಇದೆ. ಮತ್ತೆ ವ್ಯತ್ಯಾಸ ಮಾಡಿದಾಗ 14ರಲ್ಲಿ 3 ಹೋದ್ರೆ 11 ಆಗಿದೆ. ಹಾಗಾಗಿ ಈ ಸಂಖ್ಯೆಯು ಕೂಡ 11ರಿಂದ ಭಾಗವಾಗುತ್ತದೆ. ಮತ್ತೆ ಇಲ್ಲಿ ಇನ್ನೂ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. 11ರ ಭಾಜ್ಯತೆ ನಿಯಮವನ್ನು ಉಪಯೋಗಿಸಿ 4 ಅಂಕಿಯ 5 ಸಂಖ್ಯೆಗಳನ್ನು ಬರೀರಿ. 4 ಅಂಕಿ, ಇವೆಲ್ಲ 4 ಅಂಕಿಯ 1 ಅಂಕಿ ಸಂಖ್ಯೆ, 2 ಸಂಖ್ಯೆ, 3, 4, ಇಲ್ಲೊಂದು 5 ಸಂಖ್ಯೆಗಳನ್ನು ತೆಗೆದುಕೊಂಡಿದ್ದೀನಿ. ಎಷ್ಟು ಸಂಖ್ಯೆ ಹೇಳಿದ್ರು? 4 ಅಂಕಿಯ 5 ಸಂಖ್ಯೆಗಳನ್ನು ರಚಿಸಿ ನೀವು ರಚಿಸಿದ ಸಂಖ್ಯೆಗಳು 11ರಿಂದ ಭಾಗವಾಗುತ್ತದೆ ಎಂಬುದನ್ನ ತಾಳೆ ನೋಡಿ ಅಂತ ಹೇಳ್ಯಾರ. ನಾ ಇಲ್ಲೊಂದು 3454 ತೆಗೆದುಕೊಂಡಿದ್ದೇನೆ. ಮೊದಲು ಬೆಸ ಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ 3 + 5 ಅಂದ್ರೆ 8, ಸಮಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ 4 + 4 ಅಂದ್ರೆ 8. ಅವು ಎರಡರ ವ್ಯತ್ಯಾಸ 0 ಆಗಿದೆ. 0 ಆದರ ಅಥವಾ 11ರ ಅಪವರ್ತ್ಯ ಆದರೆ ಅದು 11ರಿಂದ ಭಾಗವಾಗುತ್ತದೆ. ಹೀಗಾಗಿ ಇದು 11ರಿಂದ ಭಾಗವಾಗುತ್ತದೆ 3454. ಮತ್ತೆ ಬೆಸ ಸ್ಥಾನದಲ್ಲಿರುವ ಅಂಕಿ 5 ಮತ್ತು 9ರ ಮೊತ್ತ 14, ಸಮಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ 8 7 15, ಇವೆರಡರ ವ್ಯತ್ಯಾಸ 15 - 14 ಅಂದ್ರೆ 1, ಇದು 0ನೂ ಆಗಿಲ್ಲ ಮತ್ತು 0ನೂ ಆಗಿಲ್ಲ ಮತ್ತು 11ರ ಅಪವರ್ತ್ಯವೂ ಕೂಡ ಆಗಿಲ್ಲ. ಇದು 11ರಿಂದ ಭಾಗವಾಗುತ್ತದೆ ಅಂದ್ರೆ 11ರಿಂದ ಭಾಗವಾಗುವುದಿಲ್ಲ. ಯಾವ ಸಂಖ್ಯೆ? 5897. ಮತ್ತೊಂದು ಸಂಖ್ಯೆ 6. ಬೆಸ ಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ 6 + 6 ಅಂದ್ರೆ 12. ಸಮಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ 0 + 6 ಅಂದ್ರೆ 6. 12 - 6 ಅವುಗಳ ವ್ಯತ್ಯಾಸ 6 ಬಂದಿದೆ. ಇಲ್ಲಿ ಉತ್ತರ ವ್ಯತ್ಯಾಸ ಏನ್ ಬರಬೇಕು? 0 ಅಥವಾ 11ರ ಅಪವರ್ತ್ಯಗಳು ಬರಬೇಕು. ಹಾಗಾಗಿ 0 ಅಥವಾ 11ರ ಅಪವರ್ತ್ಯ ಇಲ್ಲ. ಹಾಗಾಗಿ ಈ ಸಂಖ್ಯೆ 6066 ಇದು 11ರಿಂದ ಭಾಗ ಹೋಗುವುದಿಲ್ಲ ಅನ್ನುವಂಥದ್ದು. ಮುಂದಿನ ಪ್ರಶ್ನೆ 7488 ತೆಗೆದುಕೊಂಡಿದ್ದೇನೆ. ಬೆಸ ಸ್ಥಾನದಲ್ಲಿರುವ ಅಂಕಿಗಳು 7 + 8 ಅಂದರೆ 15. ಸಮಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ 4 + 8 ಅಂದ್ರೆ 12. ಇವುಗಳ ವ್ಯತ್ಯಾಸ 15ರಲ್ಲಿ 12 ಕಳೆದ್ರೆ 3 ಬಂದಿದೆ. 15ರಲ್ಲಿ 12 ಕಳೆದ್ರೆ 3 ಬಂದಿದೆ. ಬೆಸ ಸ್ಥಾನದಲ್ಲಿರುವಂತಹ ಅಂಕಿ ಮತ್ತು ಸಮಸ್ಥಾನದಲ್ಲಿರುವ ಅಂಕಿಗಳ ಮೊತ್ತಗಳ ವ್ಯತ್ಯಾಸ 0ನೂ ಆಗಿಲ್ಲ ಮತ್ತು 11ರ ಅಪವರ್ತ್ಯವೂ ಕೂಡ ಆಗಿಲ್ಲ. ಹಾಗಾಗಿ ಈ ಸಂಖ್ಯೆ 7488 ಅನ್ನುವುದು ಕೂಡ ಇದು 11ರಿಂದ ಭಾಗವಾಗುವುದಿಲ್ಲ. 5 ಸಂಖ್ಯೆಗಳನ್ನು ತೆಗೆದುಕೊಂಡ ಅಂತ ಹೇಳಿದ್ರು, ಇದು ಐದನೇ ಸಂಖ್ಯೆ 7194. 7 ಮತ್ತು 9 ಬೆಸ ಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ 7 + 9 ಅಂದ್ರೆ 16. ಅದೇ ರೀತಿ ಸಮಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ 1 + 4 ಅಂದ್ರೆ 5. ಇವುಗಳ ವ್ಯತ್ಯಾಸ 16 - 5 ಅಂದ್ರೆ 11. 11 ಅಂತಕ್ಕಂಥದ್ದು ಈ ಅವುಗಳ ವ್ಯತ್ಯಾಸ 0 ಅಥವಾ 11ರ ಅಪವರ್ತ್ಯ ಆಗಿರಬೇಕು. ಹಾಗಾಗಿ ಇಲ್ಲಿ 11 ಇದೆ, 11ರ ಅಪವರ್ತ್ಯ ಇದೆ, ಹಾಗಾಗಿ ಹೌದು ಅಂತ ಬರೆಯಲಾಗಿದೆ. ಅಂದ್ರೆ ಇದರ ಅರ್ಥ 7194 ಅನ್ನುವುದು 11ರ ಅಪವರ್ತ್ಯ ಅಥವಾ 11ರಿಂದ ನಿಶೇಷವಾಗಿ ಭಾಗವಾಗುತ್ತದೆ ಅನ್ನುವಂಥದ್ದನ್ನ ಇಲ್ಲಿ ತಿಳಿಸಬಹುದು. ಈಗ ಚಟುವಟಿಕೆ 4 ಕಂಪ್ಲೀಟ್ ಆಯ್ತು. ಈಗಿರುವಂತಹ ಚಟುವಟಿಕೆ ಯಾವುದು? ಐದನೇ ಚಟುವಟಿಕೆ. ಈಗ ಐದನೇ ಚಟುವಟಿಕೆಯನ್ನ ನೋಡೋಣ. ಆನಂದ ಒಂದು ಸಮಸ್ಯೆ ಬಿಡಿಸುವಾಗ ಗೊಂದಲಕ್ಕೀಡಾಗಿದ್ದಾನೆ. ಅವನ ಲೆಕ್ಕ ಒಂದು ಹಂತದಲ್ಲಿ 330 ಭಾಗಿಲೆ 165 ಎಂದು ಬಂದಿದೆ. ಈ ಭಿನ್ನರಾಶಿಯನ್ನು ಅವನು ಸುಲಭೀಕರಿಸಬೇಕಾಗಿದೆ. ಬಾಧ್ಯತೆ ನಿಯಮಗಳನ್ನು ಬಳಸಿ 330 ಮತ್ತು 165 ಇವು ಯಾವ ಯಾವ ಸಂಖ್ಯೆಗಳಿಂದ ಭಾಗವಾಗುತ್ತದೆ ಎಂದು ತಿಳಿಸುವ ಮೂಲಕ ಆನಂದನಿಗೆ ಸಹಾಯ ಮಾಡಿ. ಫಸ್ಟ್ ಈಗ 330 ಯಾವ ಸಂಖ್ಯೆಯಿಂದ ಭಾಗ ಹೋಗುತ್ತದೆ ಮತ್ತು 165. 330 ಎರಡರಿಂದ ಭಾಗ ಹೋಗುತ್ತದೆ. ಎರಡರ ಬಾಧ್ಯತೆ ನಿಯಮ ಏನಿದೆ? ಬಿಡಿ ಸ್ಥಾನದಲ್ಲಿ 0 2 4 6 8 ಇರಬೇಕು. ಹೀಗಾಗಿ 0 ಇರುವುದರಿಂದ ಇದು ಎರಡರಿಂದ ಭಾಗವಾಗುತ್ತದೆ. ಇನ್ನು ಮೂರರ ಬಾಧ್ಯತೆ ನಿಯಮ ಏನಿದೆ? ಆ ಕೊಟ್ಟಿರುವ ಸಂಖ್ಯೆಯ ಅಂಕಿಗಳ ಮೊತ್ತ ಮೂರರಿಂದ ಭಾಗವಾದರೆ ಇಡೀ ಸಂಖ್ಯೆ ಮೂರರಿಂದ ಭಾಗವಾಗುತ್ತದೆ. ಹಾಗಾಗಿ ಆ ಸಂಖ್ಯೆಯ ಅಂಕಿಗಳ ಮೊತ್ತ 3 + 3 + 0 ಅಂದರೆ 6 ಆಯಿತು. 6 ಮೂರರಿಂದ ಭಾಗವಾದರೆ ಇಡೀ ಸಂಖ್ಯೆಯೂ ಕೂಡ ಮೂರರಿಂದ ಭಾಗವಾಗುತ್ತದೆ. ಅದೇ ರೀತಿ ಆರರ ಬಾಧ್ಯತೆ ನಿಯಮ, ಇದು 3, ಈ ಸಂಖ್ಯೆಯ ಅಂಕಿಗಳ ಮೊತ್ತ 3ರಿಂದ ಭಾಗವಾಗುತ್ತದೆ ಮತ್ತು ಇದು ಸಮ ಸಂಖ್ಯೆ ಇದೆ, ಹೀಗಾಗಿ ಅದು 6ರಿಂದ ಭಾಗವಾಗುತ್ತದೆ. ಇನ್ನು 5ರ ಭಾಜ್ಯತೆ ನಿಯಮ, ಬಿಡಿ ಸ್ಥಾನದಲ್ಲಿ 0 ಅಥವಾ 5 ಇದ್ದರೆ ಅದು 5ರಿಂದ ಭಾಗವಾಗುತ್ತದೆ. ಹೀಗಾಗಿ ಈ 330 5ರಿಂದ ಕೂಡ ಭಾಗವಾಗುತ್ತದೆ. ಇನ್ನು 11ರ ಭಾಜ್ಯತೆ ನಿಯಮ, ಬೆಸ ಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ 3 ಇದೆ, ಅದೇ ರೀತಿ ಸಮಸ್ಥಾನದಲ್ಲಿರುವ ಅಂಕಿಗಳು ಒಂದೇ ಇದೆ. ಬೆಸ ಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ 3, ಸಮಸ್ಥಾನದಲ್ಲಿರುವಂತಹ ಅಂಕಿಗಳು ಎಷ್ಟಿದೆ? 3 ಇದೆ. ಇವುಗಳ ವ್ಯತ್ಯಾಸ 0 ಅಥವಾ 11ರ ಅಪವರ್ತಿ ಆಗಿರಬೇಕು. 0 ಇದೆ ಅಂದ್ಮೇಲೆ ಇದು ಕೂಡ 11ರಿಂದ ಭಾಗವಾಗುತ್ತೆ. ಈ ಕಡೆ ಇರುವಂತದ್ದು ಬರೋಣ. ಇದು 2ರಿಂದ ಭಾಗವಾಗುವುದಿಲ್ಲ. ಕಾರಣ ಇದರಲ್ಲಿ ಬಿಡಿ ಸ್ಥಾನದಲ್ಲಿ 0, 2, 4, 6, 8 ಇಲ್ಲ. ಹಾಗಾಗಿ ಈ 3 2 ಅಂತಕ್ಕಂಥದ್ರಿಂದ ಇಲ್ಲಿ ಹೋಗ್ತಾ ಇಲ್ಲ. ಇನ್ನು 3 ಅಂತಕ್ಕಂಥದ್ದು ಬಿಡಿ ಸ್ಥಾನ, ಈ ಅಂಕಿ ಸಂಖ್ಯೆಯ ಅಂಕಿಗಳ ಮೊತ್ತ 5, 1, 6, 11, 1, 12, 12 3ರಿಂದ ಭಾಗ ಹೋಗುತ್ತೆ. ಹಾಗಾಗಿ ಇದು ಕೂಡ 3ರಿಂದ ಭಾಗ ಹೋಗುತ್ತೆ. ಅಂದ್ರೆ ಈ ಎರಡೂ ಸಂಖ್ಯೆಗಳು 3ರಿಂದ ಭಾಗ ಹೋಗುತ್ತವೆ. ಅದೇ ರೀತಿ 4ರಿಂದ ಇಲ್ಲ, 4ರ ಭಾಜ್ಯತೆ ನಿಯಮ ಇಲ್ಲಿ ಕೊಟ್ಟಿಲ್ಲ. ನಾನು ಮಾಡಿರುವಂತ ವಿಡಿಯೋದಲ್ಲಿ 4, 5, 6, 7, 8, 9, 10, 11 ಎಲ್ಲವೂ ಇವೆ. ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ದಯವಿಟ್ಟು ಹೋಗಿ ನೋಡಿ. 5ರ ಭಾಜ್ಯತೆ ನಿಯಮ ಇದೆ, ಯಾಕಂದ್ರೆ ಕೊನೆಯ ಸಂಖ್ಯೆ 0 ಅಥವಾ 5 ಆಗಿದ್ರೆ ಅದು 5ರಿಂದ ಭಾಗ ಹೋಗುತ್ತದೆ. ಹೀಗಾಗಿ 5ರಿಂದ ಭಾಗ ಹೋಗುತ್ತದೆ. ಮತ್ತೆ 11ರಿಂದ ಕೂಡ ಭಾಗವಾಗುತ್ತದೆ. ಬೆಸ ಸಂಖ್ಯೆಯ ಅಂಕಿಗಳ ಮೊತ್ತ 6 ಇದೆ, ಸಮ ಸಂಖ್ಯೆಯ ಅಂಕಿಗಳ ಮೊತ್ತ 6 ಇದೆ. ಅವುಗಳ ವ್ಯತ್ಯಾಸ 0 ಅಥವಾ 11ರ ಅಪವರ್ತಿ ಆಗಿರ್ಬೇಕು. ಹಾಗಾಗಿ ಇದು 11ರಿಂದ. ಅಂದ್ರೆ ಈ ಕೊಟ್ಟಿರುವ ಸಂಖ್ಯೆಗಳು ಈ 330 ಮತ್ತು 165 ಯಾವ್ಯಾವ ಸಂಖ್ಯೆಯಿಂದ ಭಾಗ ಹೋಗುತ್ತವೆ? ಎರಡೂ ಸಂಖ್ಯೆಗಳಂದ್ರೆ 3ರಿಂದ ಭಾಗ ಹೋಗುತ್ತವೆ ಎರಡೂ ಸಂಖ್ಯೆಗಳು. ಇವೆರಡನ್ನ 3ರಿಂದ ಭಾಗಿಸಬಹುದು ಅಥವಾ 5ರಿಂದ ಭಾಗಿಸಬಹುದು ಎರಡೂ ಸಂಖ್ಯೆಗಳು 330 ಮತ್ತು 165, ಅಥವಾ ಎರಡೂ ಸಂಖ್ಯೆಗಳು 11ರಿಂದ ಕೂಡ ನಾವುಗಳನ್ನ ಭಾಗಿಸಬಹುದು ಅಂತ. ಈಗ 3ರಿಂದ ಕೂಡ ಎರಡೂ ಸಂಖ್ಯೆಗಳು ಭಾಗ ಹೋಗ್ತವೆ, 5ರಿಂದ ಕೂಡ ಎರಡು ಸಂಖ್ಯೆಗಳು ಭಾಗ ಹೋಗುತ್ತವೆ. ಅದೇ ರೀತಿ 11ರಿಂದ ಕೂಡ ಎರಡು ಸಂಖ್ಯೆಗಳು ಭಾಗ ಹೋಗುತ್ತವೆ. 3ರಿಂದ ಭಾಗಿಸಬಹುದು, 5ರಿಂದ ಭಾಗಿಸಬಹುದು, ಹಾಗಾಗಿ 11ರಿಂದ ಕೂಡ ಈ ಸಂಖ್ಯೆಗಳನ್ನ ಭಾಗಿಸಬಹುದು. ಹಾಗಾಗಿ ಯಾವ ಯಾವ ಸಂಖ್ಯೆಗಳಿಂದ ಭಾಗವಾಗುತ್ತದೆ ಎಂದು ತಿಳಿಸುವ ಮೂಲಕ ಆನಂದನಿಗೆ ಸಹಾಯ ಮಾಡಿ ಅಂತಿತ್ತು. ನಾವು ಯಾವ್ಯಾವ ಸಂಖ್ಯೆಗಳಿಂದ ಈ ಎರಡೂ ಸಂಖ್ಯೆಗಳು ಯಾವ್ಯಾವ ಸಂಖ್ಯೆಯಿಂದ ಭಾಗ ಹೋಗುತ್ತೆ ಅಂದ್ರೆ 3ರಿಂದ, 5ರಿಂದ ಮತ್ತು 11ರಿಂದ ನಿಶೇಷವಾಗಿ ಆ ಎರಡೂ ಸಂಖ್ಯೆಗಳನ್ನ ಭಾಗ ಹೋಗುತ್ತವೆ ಅಂತ. ಆತ್ಮೀಯರೇ, ಈಗ ನಾನು ಶೀರ್ಷಿಕೆ 1 ಕಂಪ್ಲೀಟ್ ಮಾಡಿದ್ದೇನೆ. ಶೀರ್ಷಿಕೆ 1, ಕಲಿಕಾ ಫಲ 1, ಚಟುವಟಿಕೆ 1.1ರಿಂದ 1.5ರವರೆಗೆ ನಾನು ಕಂಪ್ಲೀಟ್ ಆಗಿ ಮಾಡಿದ್ದೇನೆ. ಈ ವಿಡಿಯೋ ಮತ್ತು ಇದರ ಹಿಂದಿನ ವಿಡಿಯೋವನ್ನ ತಾವು ನೋಡಿ ಅಂತ ಹೇಳುತ್ತಾ, ಈಗ ನೆಕ್ಸ್ಟ್ ಮುಂದಿನ ವಿಡಿಯೋ ನಾನೇನು ಕಲಿತೆ ಅನ್ನುವಂತಹ ಒಂದು ಅಂಶ ಇದೆ. ಈ ನಾನೇನು ಕಲಿತೆ ಅನ್ನುವಂಥದ್ದು ವಿದ್ಯಾರ್ಥಿಗಳು ಈ ಎಲ್ಲ ಪ್ರಶ್ನೆಗಳಿಗೆ ಓದಿ ಇಲ್ಲಿವರೆಗೆ ಕಲಿತಿರ್ತಕ್ಕಂಥ 1.1ರಿಂದ 1.5 ಚಟುವಟಿಕೆಯಲ್ಲಿ ಕಲಿತಿರುವಂಥದ್ದು ತಾವು ಅವುಗಳಿಗೆ ಉತ್ತರವನ್ನ ಬರೀಬೇಕು. ವಿದ್ಯಾರ್ಥಿಗಳು ಇದೆಲ್ಲವನ್ನ ತಿಳಿದುಕೊಂಡು ಉತ್ತರಿಸುವಂಥದ್ದು. ನಾನು ಮುಂದಿನ ವಿಡಿಯೋದಲ್ಲಿ ನಾನೇನು ಕಲಿತೆ ಅನ್ನುವಂತಹ ಒಂದು ವಿಷಯವನ್ನ, ಅಂದ್ರೆ ಇಲ್ಲಿರುವಂತಹ ಪ್ರಶ್ನೆಗಳನ್ನ ತೆಗೆದುಕೊಂಡು ಅವುಗಳಿಗೆ ಸಂಪೂರ್ಣವಾದಂತಹ ಪರಿಹಾರವನ್ನು ನೀಡುತ್ತೇನೆ ಅಂತ ಹೇಳುತ್ತಾ, ಈಗ ತಾವು ವಿಡಿಯೋವನ್ನ ಇಲ್ಲಿವರೆಗೆ ನೋಡಿದ್ದೀರಿ. ತಾವು ಈ ವಿಡಿಯೋವನ್ನ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೇರೆಯವರಿಗೂ ಕೂಡ ಶೇರ್ ಮಾಡೋದ್ರ ಮೂಲಕ ಅವರಿಗೂ ಕೂಡ ಮಾಹಿತಿಯನ್ನು ಮುಟ್ಟಲಿ ಅಂತ ಹೇಳುತ್ತಾ, ನನ್ನ ವಿಡಿಯೋವನ್ನ ತಾವು ಸಬ್ಸ್ಕ್ರೈಬ್ ಕೂಡ ಮಾಡಿ ಮತ್ತು ಅಲ್ಲಿರುವಂತಹ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ಅಂತ ಹೇಳುತ್ತಾ, ಈ ವಿಡಿಯೋವನ್ನ ತಾವು ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.